ನಮಸ್ಕಾರ ಫ್ರೆಂಡ್ಸ್, ವಡೆ ಮಾಡುವ ವಿಧಾನ ನೋಡಿಕೊಳ್ಳೋಣ. ಹಿಟ್ಟು ರೆಡಿ ಮಾಡಿಕೊಳ್ಬೇಕು. ಮೊದಲು ಅರ್ಧ ಕೆ ಜಿ ಹಿಟ್ಟು ತಗೊಂಡಿರಬೇಕು. ಇನ್ನೂರು ಗ್ರಾಮ್ ಜೋಳದ ಹಿಟ್ಟು, ಇನ್ನೂರು ಗ್ರಾಮ್ ಗೋಧಿ ಹಿಟ್ಟು, ಉದ್ದಿನಬೇಳೆ ಎಪ್ಪತ್ತೈದು ಗ್ರಾಮು, ಇಪ್ಪತ್ತೈದು ಗ್ರಾಮ್ ಮೆಂತ್ಯ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಅಜವಾನ, ಮೂರು ಬೆಳ್ಳುಳ್ಳಿ, ಆಮೇಲೆ ಒಂದು ನಾಲ್ಕೈದು ಮೆಣಸಿನ್ಕಾಯಿ. ಇದು ಹಿಟ್ಟು ನಾವು ಬೀಸಿ ರೆಡಿ ಮಾಡಿಕೊಂಡಿರೋದು ಅರ್ಧ ಕೆ ಜಿ ಹಿಟ್ಟು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಆಮೇಲೆ ಈಗ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಓಂಕಾಳು, ಜೀರಿಗೆ ಇದನ್ನು ಮಿಕ್ಸಿಲಿ ರುಬ್ಬಿಕೊಂಡು ರೆಡಿ ಮಾಡಿಕೊಳ್ಳೋಣ. ಇದು ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ರೆಡಿ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡೋಕ್ಕೆ ನಮಗೆ ರೆಡಿ ಮಾಡಿ ಇಟ್ಕೋಬೇಕು. ಸ್ವಲ್ಪ ಇದು ತುಂಬ ಸಣ್ಣ ಮಾಡಬಾರ್ದು, ಸ್ವಲ್ಪ ದಪ್ಪ ಇದ್ರೂ ಸಹ ನಡೆಯುತ್ತೆ. ತುಂಬ ಸಣ್ಣ ಆದರೆ ಅಷ್ಟೊಂದು ಇದು ಅನಿಸಲ್ಲ, ಟೇಸ್ಟ್ ಅನಿಸಲ್ಲ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಮಿಕ್ಸಿಲಿ ರುಬ್ಬಿ ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು. ಒಂದೆರಡು ಗ್ರೌಂಡು ತಿರುಗಿಸಿದ್ರೆ ಸಾಕು, ಪೇಸ್ಟ್ ರೆಡಿ ಆಯಿತು. ತುಂಬ ನೈಸ್ ರುಬ್ಬಬಾರ್ದು. ಆಮೇಲೆ ಒಂದು ಬಾಣಲೆಲಿ ಸ್ವಲ್ಪ ಒಂದು ಮೂರು ನಾಲ್ಕು ಸ್ಪೂನು ಎಣ್ಣೆ ಕಾಯಿಸ್ಬಿಟ್ಟು ಅದಕ್ಕೆ ಹಿಟ್ಟಿಗೆ ನಾವು ಹಾಕ್ಕೋಬೇಕಾಗತ್ತೆ. ಹಿಟ್ಟು ಸ್ವಲ್ಪ ಸ್ಮೂತ್ ಆಗಲಿ ಇದಾಗಲಿ ಬರುತ್ತೆ. ಆ ಹಿಟ್ಟಿಗೆ ಆಯಿಲ್ನ ಹಾಕ್ಕೋಬೇಕು, ಬಿಸಿ ಕಾಸಿರೋದು. ಆಮೇಲೆ ಈಗ ಪೇಸ್ಟ್ ರೆಡಿ ಮಾಡಿಕೊಂಡಿದ್ದೀವಲ್ಲ, ಆ ಪೇಸ್ಟ್ ಕೂಡ ಅದಕ್ಕೆ ಹಾಕ್ಕೋಬೇಕು. ಅದರಲ್ಲಿ ಸ್ವಲ್ಪ ಮಿಕ್ಸಿನಲ್ಲಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಆಮೇಲೆ ಅಲುಗಾಡಿಸಿಬಿಟ್ಟು ಅದಕ್ಕೆ ಹಾಕ್ಕೊಳ್ಳಿ. ಒಂದು ಚಿಟಿಕೆ ತಿನ್ನೋ ಸೋಡಾ, ಆಮೇಲೆ ಒಂದು ಸ್ಪೂನು ಸಾಲ್ಟು, ಒಂದು ಚಿಟಿಕೆ ತಿನ್ನೋ ಸೋಡಾ ಆದರೆ ಸಾಕು, ಅಡುಗೆ ಸೋಡಾ. ಸ್ಪೂನಿಂದ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಬಿಡ್ಬೇಕು ನೀಟಾಗಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಫುಲ್ ಎಲ್ಲ ಕಂಪ್ಲೀಟ್ಲಿ ಎಲ್ಲ ಕಡೆ ಸೇರೋ ಥರ ಮಿಕ್ಸ್ ಮಾಡಿಬಿಡ್ಬೇಕು. ಅದು ಸಾಲ್ಟು ಎಲ್ಲ ಒಂದೇ ಕಡೆ ಆಗುತ್ತೆ, ಒಂದೇ ಕಡೆ ಆಗಬಾರ್ದು.
ಅದಕ್ಕೆ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇವಾಗ ನೀರು ಹಾಕ್ಕೊಂಬಿಟ್ಟು ಕಲಿಸ್ಕೊಂಬಿಡ್ಬೇಕು ಅದನ್ನು ಹಿಟ್ಟು. ಅಂದರೆ ಈಗ ಆಲ್ರೆಡಿ ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ. ಈ ನೀರು ಹಾಕಿ ಕಲಿಸ್ಕೊಂಬಿಟ್ರೆ ಚೆನ್ನಾಗಿ ಹಿಟ್ಟು ರೆಡಿ ಆಗುತ್ತೆ. ನಾದೋದು ಫಾಸ್ಟ್ ಆಗುತ್ತೆ. ಮಸಾಲೆನೇ ಮೇನ್ ಇದಕ್ಕೆ ಮುಖ್ಯ. ಈ ವಡೆ ರೆಡಿ ಆದರೆ ಹಾಗೆ ತಿನ್ಬೋದು. ಈಗ ನೋಡಿ ಹಿಟ್ಟು ರೆಡಿ ಆಯಿತು. ಅದಕ್ಕೆ ಒಂದು ಏನಾದರೂ ಮುಚ್ಚಳ ಮುಚ್ಚಿಬಿಟ್ಟು ಬಾಣಲಿ ಮುಚ್ಚಿ ಒಂದು ಐದರಿಂದ ಆರು ತಾಸು ಹಾಗೆ ಬಿಡಬೇಕು. ಆ ಹಿಟ್ಟು ನೆನಿಬೇಕು, ಅದು ಮೇನು. ಹಿಟ್ಟು ನೆನೆದ್ರೆ ಚೆನ್ನಾಗಾಗುತ್ತೆ. ಇವಾಗ ನೋಡಿ ಒಲೆ ಹಚ್ಚಿ ಆಮೇಲೆ ಒಂದು ಬಾಣಲೆನಲ್ಲಿ ಆಯಿಲ್ ಹಾಕ್ಕೊಂಬಿಟ್ಟು ಇದು ವಡೆ ಕರಿಯೋಕ್ಕೆ ರೆಡಿ ಮಾಡ್ಕೋಬೇಕದು. ಕಾದಿದೆ ಅಂತ ಚೆಕ್ ಮಾಡಬೇಕು. ಮೊದಲು ಸ್ವಲ್ಪ ಹಾಕಿ ಆ ಥರ ರೌಂಡ್ ಮಾಡಿ ಇಟ್ಕೋಬೇಕು, ಉಂಡೆ ಮಾಡಿ. ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಬೇಗ ಬೇಗ ಲಟ್ಸೋಕೆ ಈಸಿ ಆಗುತ್ತೆ. ಆ ಥರ ನೋಡಿ ಮಣೆ ಮೇಲೆ ಲಟ್ಸೋ ಮಣೆ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ನ ಕಟ್ ಮಾಡಿ ಅದ್ರ ಮೇಲೆ ಹಾಕ್ಕೋಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಬೇಕು, ಎಣ್ಣೆ ಸವರಬೇಕು. ಅದು ದೊಡ್ಡ ಕವರ್ ಇರುತ್ತಲ್ಲ, ಒಂದು ಸೈಡ್ ಹಾಕಬೇಕು, ಒಂದು ಸೈಡ್ ಹಿಂಗೆ ಮೇಲೆ ಬರೋ ಥರ ಫೋಲ್ಡ್ ಮಾಡ್ಕೋಬೇಕು. ಆ ಉಂಡೆಗೆ ಸ್ವಲ್ಪ ಆಯಿಲ್ ಹಚ್ಚಬೇಕು. ಆಮೇಲೆ ಪ್ಲಾಸ್ಟಿಕ್ಕಿಗೂ ಕೂಡ ಆಯಿಲ್ ಹಾಕಿ ಹಚ್ಚಿರ್ಬೇಕು ಸ್ವಲ್ಪ, ಆ ಥರ ತೀಡಬೇಕು. ಈಗ ನೋಡಿ ತೀಡೋದ್ರಿಂದ ಎಷ್ಟು ಚೆನ್ನಾಗಿ ಬೇಗ ಎಷ್ಟು ಬೇಗ ಆಯ್ತದು, ಬೇಗ ಬೇಗ ರೆಡಿ ಆಗಿಬಿಡುತ್ತೆ. ಆಯಿಲ್ ಬಿಸಿಯಾಗಿದೆ ಇವಾಗ. ಆಯಿಲ್ ಬಿಸಿಯಾಗಿರೋದಕ್ಕೆ ವಡೆನ ಹಾಕ್ಕೊಂಬಿಡ್ಬೇಕು. ಬೇಗ ಬೇಗ ಕೆಲಸ ಆಗುತ್ತೆ ಫಾಸ್ಟಾಗಿ. ಅದು ಎಷ್ಟು ಬೇಗ ಕರಿಯುತ್ತೆ ಅಷ್ಟು ಬೇಗ ಇದು ಲಟ್ಟಿಸ್ಬಿಡ್ಬೋದು ಫಾಸ್ಟಾಗಿ. ನೋಡಿ ಅಲ್ಲಿ ಇವಾಗ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ವಡೆ ಎಲ್ಲ, ಎಷ್ಟು ಚೆನ್ನಾಗಿ ಬರುತ್ತೆ. ಈಸಿಯಾಗಿ ಮಾಡ್ಕೋಬೋದು ಕೆಲಸ. ಮಾಡೋ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದುಬಿಟ್ರೆ ಇನ್ನೂ ಚೆನ್ನಾಗಿ ಬಂದುಬಿಡುತ್ತೆ. ನೋಡಿ ಅದು ರೆಡಿ ಆಯಿತು. ಉಬ್ತಾಯಿದೆ, ಒಬ್ಬರು ತೆಗಿಯೋದು ಒಬ್ಬರು ಮಾಡೋದು, ಬೇಗ ಬೇಗ ಕೆಲಸ ಆಗುತ್ತೆ. ಈಗ ಆಯ್ತದು. ನೆಕ್ಸ್ಟು ಅದು ಕೈಗೆ ಹತ್ಕೋಬಾರ್ದು, ಅಂಟ್ಕೋಬಾರ್ದು ಅಂದರೆ ಸ್ವಲ್ಪ ಆಯಿಲ್ ಹಚ್ಕೊಂಡಿರ್ಬೇಕು ಕೈಗೆ. ಕೈಗೆ ಆಯಿಲ್ ಹಚ್ಕೊಂಬಿಟ್ರೆ ಅದು ಹಿಟ್ಟು ಕೈಗೆ ಅಂಟಲ್ಲ.
ನೋಡಿ, ಬೇಗ ಬೇಗ ಕೆಲಸ ಆಗುತ್ತೆ. ಇಲ್ಲಿ ನಾದು ಇದು ರೌಂಡ್ ಇದು ಮಾಡೋ ಹೊತ್ತಿಗೆ ಅದು ಕರೆದಿರುತ್ತೆ, ಪುರಿ ಥರ ಎಷ್ಟು ಚೆನ್ನಾಗಿ ಬಂದ್ಬಿಡುತ್ತೆ. ಕೆಲಸ ಬೇಗ ಬೇಗ ಆಗುತ್ತೆ, ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಇದು ನಮ್ಮ ಸೈಡು ಅಮಾವಾಸ್ಯೆಗೆ ಆಮೇಲೆ ಹಬ್ಬಗಳು ಬಂದರೆ ತುಂಬ ರುಚಿಕರವಾದ ತಿಂಡಿ ಇದು. ಇದಕ್ಕೆ ಬದನೆಕಾಯಿ ಪಲ್ಯ, ಆಮೇಲೆ ಚಟ್ನಿ, ಮೊಸರು ಹಾಕ್ಕೊಂಡು ತಿಂದುಬಿಟ್ರೆ ಚೆನ್ನಾಗಿರುತ್ತೆ. ಇದು ಅಮಾವಾಸ್ಯೆ ಬಂದರೆ ಎಲ್ಲರೂ ಮಾಡ್ತಾಯಿರ್ತಾರೆ. ಆಮೇಲೆ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಇದಕ್ಕೆ ಕಂಪಲ್ಸರಿ ಈ ವಡೆಗೆ ಬದನೆಕಾಯಿ ಪಲ್ಯ ಆಮೇಲೆ ಮೊಸರು ತುಂಬ ಕಾಂಬಿನೇಷನ್ನು. ಇದು ಯಾವಾಗಲೂ ಮಾಡಿ ತಿನ್ಬೋದು, ಡೈಲಿ ತಿಂದ್ರೂ ಬೇಜಾರಾಗಲ್ಲ. ಇದು ಇದು ಒಂದು ವಾರದವರೆಗೆ ಹಾಳಾಗಲ್ಲ, ಯಾವಾಗಲೂ ಚೆನ್ನಾಗಿರುತ್ತೆ. ಮಾಡಿ ಇಟ್ಬಿಟ್ರೂ ಹಾಳಾಗಲ್ಲ. ಇದು ಮಕ್ಕಳಂತೂ ಇದು ಪಲ್ಯ ಆಮೇಲೆ ಮೊಸರು ಏನು ಬೇಕಾಗಿಲ್ಲ, ಅದೇ ಸುಮ್ಮನೆ ತಿನ್ಕೊಂಡು ತಿರುಗಾಡ್ತಾರೆ, ಹಂಗಿರುತ್ತೆ. ಚೆನ್ನಾಗಿ ಟೇಸ್ಟ್ ಇರುತ್ತೆ. ಎಲ್ಲ ಮಸಾಲೆ ಎಲ್ಲ ಹಾಕ್ಕೊಂಡಿರ್ತೀವಲ್ವ ಮುಂಚೆನೇ, ಬೆಳ್ಳುಳ್ಳಿ, ಖಾರ, ಆಮೇಲೆ ಸಾಲ್ಟು, ಆಮೇಲೆ ಜೀರಿಗೆ, ಓಂಕಾಳು ಇದೆಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿ ರೆಡಿಯಾಗಿರುತ್ತೆ. ಇದಕ್ಕೆ ಪಲ್ಯ ಎಲ್ಲ ಬೇಕೇ ಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಆಮೇಲೆ ಚಟ್ನಿ ಬೇಕಾದರೂ ನಾವು ರೆಡಿ ಮಾಡ್ಕೋಬೋದು. ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ, ಆಮೇಲೆ ಯಾವುದೋ ಕೊಬ್ಬರಿ ಚಟ್ನಿ, ಯಾವುದಾದ್ರೂ ರೆಡಿ ಮಾಡಿಕೊಂಡು ಇದಕ್ಕೆ ಹಚ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯ ಟೇಸ್ಟಿ ಫುಡ್ಡು. ಆಮೇಲೆ ಒಳ್ಳೆಯ ಗೋಧಿ, ಜೋಳ, ಉದ್ದಿನಬೇಳೆ, ಮೆಂತ್ಯ ಹಾಕಿರ್ತೀವಲ್ವ, ಇದು ಅದರಿಂದ ಆರೋಗ್ಯಕ್ಕೂ ಏನು ತೊಂದರೆ ಇಲ್ಲ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಬರುವ ಬೇಗ ಬಂದುಬಿಡುತ್ತೆ, ಬೇಗ ಬೇಗ ರೆಡಿ ಆಗಿಬಿಡುತ್ತೆ. ಫಾಸ್ಟಾಗಿ ಮಾಡ್ಬೋದು ಕೆಲಸ. ಎಣ್ಣೆ ಕಾದ್ಬಿಟ್ರೆ ಸಾಕು, ಬೇಗ ಬೇಗ ಕೆಲಸ ಆಗುತ್ತೆ. ಈಗ ನೋಡಿ, ಈ ಥರ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗ ನಾವು ರೆಡಿ ಆ ಥರ ಇದು ಮಾಡ್ಕೋಬೋದು ಪ್ಲಾಟಾಗಿ. ನೋಡಿ ರೌಂಡ್ ಎಷ್ಟು ಚೆನ್ನಾಗಿ ಮಾಡ್ತಾರೆ.
ನೋಡಿ, ಅದು ರೆಡಿಯಾಗಿದೆ. ಅಲ್ಲಿ ಬೆಂದಿರೋದಕ್ಕೆ ಇಮಿಡಿಯೇಟ್ ಇಲ್ಲಿ ರೆಡಿ ಆಗಿಬಿಟ್ಟಿರುತ್ತೆ, ಒಂದಾದಮೇಲೆ ಒಂದು. ಇದನ್ನು ನಾವು ಅಮಾವಾಸ್ಯೆಗೆ ಯಾವಾಗಲೂ ಮಾಡ್ತಾಯಿರ್ತೀವಿ. ಉತ್ತರ ಕರ್ನಾಟಕದಲ್ಲಂತೂ ತುಂಬ ಜನ ಯಾರೂ ಇದನ್ನು ಬಿಡಲ್ಲ, ಯಾವಾಗಲೂ ಮಾಡ್ತಾಯಿರ್ತಾರೆ. ತುಂಬ ಇದು ನಾವು ಆ್ಯಕ್ಚುಲಿ ಅರ್ಧ ಕೆ ಜಿ ಮಾತ್ರ ಇವಾಗ ಮಾಡ್ಕೊಂಡಿದ್ವಿ. ಇದು ಯಾವಾಗಲೂ ಒಂದೊಂದು ಕೆ ಜಿ, ಎರಡೆರಡು ಕೆ ಜಿ ಒಂದೊಂದು ಬುಟ್ಟಿಗಂತಲೇ ಮಾಡಿಟ್ಕೋತಾರೆ. ಒಂದೊಂದು ಬುಟ್ಟಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ತಮಗೆ ಅವ್ರಿಗೆ ಯಾವಾಗ ಬೇಕೋ ಆವಾಗ ಮಾಡಿ ತಿನ್ನೋ ತಿಂತಾ ಇರ್ತಾರೆ. ಆಮೇಲೆ ಹಬ್ಬಗಳಿಗೆ ಬೇಕಾಗತ್ತೆ, ಅಮಾವಾಸ್ಯೆಗೆ ಬೇಕಾಗತ್ತೆ. ಅದಕ್ಕಾಗಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಹಿಟ್ಟನ್ನ ಇಮ್ಮಿಡಿಯೇಟು ಒಂದು ಏಯ್ಟ್ ಅವರ್ ಆಗಲಿ, ಒಂದು ಫೈವ್ ಅವರ್ಸ್ ಮುಂಚೆ ಆಗಲಿ ರೆಡಿ ಮಾಡಿ ನಾದಿಟ್ಬಿಡ್ಬೇಕು. ನಾದಿ ಇಟ್ಕೊಂಡ್ಬಿಟ್ರೆ ಅದು ನೆನೆದ್ರೆ ತುಂಬ ಚೆನ್ನಾಗಿ ಬರುತ್ತೆ ಮಾಡೋಕ್ಕೆ. ಕರೆದ್ರೆ ಬುರು ಉಬ್ಬುತ್ತೆ ಚೆನ್ನಾಗಿ. ಈ ಥರ ನೋಡಿ, ಅಲ್ಲಿ ಪಾತ್ರೆಯಲ್ಲಿ ಇದು ಇಟ್ಟಿದ್ದೀವಲ್ಲ, ಆ ಥರ ಬಂದುಬಿಡುತ್ತೆ. ಟೇಸ್ಟಿ ಇರುತ್ತೆ. ದೊಡ್ಡವ್ರಿಗಾಗಲಿ ಚಿಕ್ಕವರು ಯಾರಾದರೂ ಆರಾಮಾಗಿ ತಿಂತಾ ಇರ್ಬೋದು. ನೀವು ಈ ರೆಸಿಪಿ ನೋಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಎರಡು ಸೈಡ್ ಪಟ ಪಟ ಬೇಯ್ದು ಬಿಡುತ್ತೆ. ನೋಡಿ, ಅದರ ಮೇಲೆ ಆಯಿಲ್ ಹಾಕೋದು ಬೇಡ, ಅದೇ ತನಗಿನೇ ಉಬ್ಬುತ್ತೆ ನೀಟಾಗಿ. ಅದು ಬೇರೆ ಇದಕ್ಕೆ ತಟ್ಟೆಯಲ್ಲಿ ಇಟ್ಕೊಂಬಿಡೋಣ. ಅಂದರೆ ಇದು ಚಿಕ್ಕದು ಸಾಕಾಗಲ್ಲ, ಅದರಲ್ಲಿ ಹಾಕ್ಕೊಂಬಿಟ್ರೆ ಮತ್ತೆ ಮಾಡೋದಕ್ಕೂ ಸರಿ ಹೋಗುತ್ತೆ. ಬಿಸಿ ಇರುತ್ತೆ ತುಂಬ. ಬೇಗ ಬೇಗ ತೆಗಿಬೇಕು ಇದನ್ನು. ಒಂದು ಚೂರು ಬಿಟ್ರೂ ಒಂದು ಸೈಡ್ ಮತ್ತೆ ಹಾಳಾಗಿಬಿಡುತ್ತೆ. ಬೇಗ ಬೇಗ ತೆಗಿತಾ ಇರಬೇಕು. ಈ ತಟ್ಟೆಗೆ ಹಾಕ್ಕೊಂಡಿದ್ದೀವಿ. ಆಯಿಲ್ ಚೆನ್ನಾಗಿ ಕಾದ್ಬಿಟ್ರೆ ಚೆನ್ನಾಗಿ ರೆಡಿ ಆಗ್ತಾ ಇರುತ್ತೆ, ಫಾಸ್ಟಾಗಿ ಕೆಲಸ ಆಗ್ತಾ ಇರುತ್ತೆ. ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅದನ್ನು ಮರಿಬೇಡಿ.
ನೋಡಿ, ಫಿನಿಶ್ ಆಗ್ತಾ ಬಂತು ಆಲ್ಮೋಸ್ಟು. ಹೇಗಿದೆ ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಇದು ಉತ್ತರ ಕರ್ನಾಟಕದ ಕರ್ನಾಟಕ ಭಾಗದಲ್ಲಿ ತುಂಬ ಅಮಾವಾಸ್ಯೆಗೆ ನಿಮಗೆ ಮಾಡ್ತಾನೇ ಇರ್ತಾರೆ. ಒಂಥರ ಹಬ್ಬದ ಸ್ಪೆಷಲ್. ನೋಡಿ, ರೆಡಿ ಆಯ್ತು ಇವಾಗೆಲ್ಲ. ಈ ವಿಡಿಯೋ ನೋಡಿ ಮಾಡಲು ಟ್ರೈ ಮಾಡಿ. ನಾವು ಕಾಂಬಿನೇಷನ್ ಕೊಟ್ಟಿದ್ದೀವಲ್ಲ, ಅಷ್ಟು ಕರೆಕ್ಟಾಗಿ ಹಾಕಿದರೆ ಇದೇ ಸೇಮ್ ನಿಮಗೆ ರೆಡಿ ಆಗುತ್ತೆ. ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮೊಸರು, ಬದ್ನಿಕಾಯಿ ಪಲ್ಯ, ಚಟ್ನಿ, ವಡೆ, ಮೂರು ಎಲ್ಲ ಕಾಂಬಿನೇಷನ್ ಇದು. ಕಡಲೆ ಬೀಜ ಚಟ್ನಿ ಮಾಡಿ ತಿನ್ನೋದು ಮರಿಬೇಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.